MJR outdoor catering service, ಉತ್ತಮ ಗುಣಮಟ್ಟದ ನಾಟಿ ಸ್ಟೈಲ್ ಅಡುಗೆ ಗುತ್ತಿಗೆದಾರರು. ನಿಮ್ಮ ಮನೆಯ ಶುಭ ಸಮಾರಂಭಗಳಿಗೆ ಒಮ್ಮೆ ಸಂಪರ್ಕಿಸಿ. ನಮ್ಮಲ್ಲಿ ವೆಜ್ ಹಾಗೂ ನಾನ್ ವೆಜ್ ಸೇರಿದಂತೆ 400 ವಿಧದ ಅಡುಗೆ, ಸಿಹಿ ತಿಂಡಿಗಳನ್ನು ಉತ್ತಮ ಗುಣಮಟ್ಟದಲ್ಲಿ ಮಾಡಲಾಗುವುದು. ವಿಶೇಷವಾಗಿ ಬ್ರಾಹ್ಮಣ ಹಾಗೂ ಜೈನ್ ಸ್ಟೈಲಿಶ್ ಹಾಗೂ ಪ್ಯೂರ್ ನಾಟಿ ಸ್ಟೈಲ್ ಅಡುಗೆ ಕೂಡ ಮಾಡಲಾಗುವುದು. ಇದರ ಜೊತೆಗೆ ಯಾವುದೇ ಕಾರ್ಯಕ್ರಮ, ಶುಭ ಸಮಾರಂಭಗಳಿಗೆ ಎಲ್ಲಾ ರೀತಿಯ ದಿನಸಿ, ನಾಟಿ ಸ್ಟೈಲ್ನಲ್ಲಿ ತಯಾರಿಸಿದ ಉತ್ತಮ ಗುಣಮಟ್ಟದ ಸಾಂಬಾರು ಪದಾರ್ಥಗಳನ್ನು ಪೂರೈಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಾಜಶೇಖರ್, ಅಡುಗೆ ಗುತ್ತಿಗೆದಾರರು, ಅಬ್ಬೂರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು. ಮೊಬೈಲ್ ಸಂಖ್ಯೆ 7019833745. ನಿಮ್ಮ ಯಾವುದೇ ಶುಭ ಸಮಾರಂಭಗಳಿಗೆ ಉತ್ತಮ ನಾಟಿ ಸ್ಟೈಲ್ನಲ್ಲಿ ಅಡುಗೆ ಮಾಡಲು ಹಾಗೂ ಕ್ಯಾಟ್ರಿಂಗ್ ಬೇಕಾದರೆ ಸಂಪರ್ಕಿಸಿ ಎಂಜೆಆರ್ ಕ್ಯಾಟರಿಂಗ್. ಮೊಬೈಲ್ ಸಂಖ್ಯೆ 7019833745. TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.